ಹಾಯ್ ಗಾಯ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಾ? ಎಲ್ಲ ಫಾಲೋ ಮಾಡಿ ನನ್ನ ಪೇಜ್ಗೆ. ನಮ್ಮ ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗಿದ್ದರು. ಕೆಲಸದಿಂದ ಬರ್ತಾ ಮಟನ್ ತಂದಿದ್ದರು. ಮಟನ್ ತಂದು ಕೊಟ್ಬಿಟ್ಟು ತೋಟಕ್ಕೆ ಹೋದರು. ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅವ್ರು ಬರೋಷ್ಟೊತ್ತಿಗೆ ನಾನು ಸಾಂಬಾರೆಲ್ಲ ಮಾಡಬೇಕು ತಾನೆ. ಬಂದರೆ ಅವರು ಊಟ ಮಾಡಿಬಿಟ್ಟು ಮಧ್ಯಾಹ್ನ ಟೈಮ್ ಮಲ್ಕೊತಾರೆ. ಕೆಲಸದಿಂದ ಬೇಗ ಏಳು ಗಂಟೆಗೆ ಹೋಗ್ತಾರೆ. ಏಳು ಗಂಟೆಗೆ ಹನ್ನೆರಡು ಗಂಟೆ. ಒಂದೊಂದು ಟೈಮು ಬೇಗ ಬರ್ತಾರೆ ಹತ್ತು ಗಂಟೆಗೆ, ಒಂದೊಂದು ಟೈಮು ಒಂದು ಗಂಟೆ ಆಗುತ್ತೆ, ಮೂರು ಗಂಟೆ ಆಗುತ್ತೆ. ಒಂದೊಂದು ದಿನ ಬೇಗ ಬರ್ತಾರೆ, ಒಂದೊಂದು ದಿನ ಲೇಟ್ ಬರ್ತಾರೆ. ಇವತ್ತು ಬೇಗ ಬಂದಿದ್ದರು, ಆಗ ಮಟನ್ ತಂದಿದ್ದರು. ಮಟನಿಗೆಲ್ಲ ರೆಡಿ ಮಾಡಿಕೊಂಡೆ. ಮಾಡ್ಕೊಂಬಿಟ್ಟು ಮಸಾಲೆ ಎಲ್ಲ ರುಬ್ಕೊಂಡೆ. ಒಂದೂವರೆ ಕೆ ಜಿ ಮಟನ್ ತಂದಿದ್ದರು. ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡಿ ಸಾಂಬಾರಿಗೆ ಇಡೋಕ್ಕೆ ಕುಕ್ಕರಲ್ಲಿ ಒಂದು ವಿಸಲ್ ಹೊಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಕ್ಕರ್ ತಂದೆ. ಕುಕ್ಕರ್ ಬಟ್ ದೊಡ್ಡದಿಲ್ಲ, ಹಾಗಾಗಿ ಏಳು ಲೀಟ್ರ್ ಕುಕ್ಕರ್ ಇತ್ತು. ಏಳು ಲೀಟ್ರ್ ಕುಕ್ಕರಲ್ಲಿ ಮಟನ್ ಅಷ್ಟೇ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಲ್ಲ ಫಾಲೋ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರೂ ಸಪೋರ್ಟ್ ಮಾಡಿ. ಮಟನ್ ಎಲ್ಲ ಹಾಕಾಯ್ತು. ನಮ್ಮ ತೋಟಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಸಾಂಬಾರು ರೆಡಿ ಮಾಡಬೇಕು. ನಮ್ಮಮ್ಮ ಬಂದರು ತೋಟದಿಂದ. ತೋಟದಿಂದ ಬಂದುಬಿಟ್ಟು ನಾನು ಕರ್ಬೇವು ಸೊಪ್ಪು ತರಕ್ಕೆ ಹೇಳಿದ್ದೆ. ಕರ್ಬೇವು ಸೊಪ್ಪು ತೊಗೊಬಂದರು. ಸೀಗೆ ಸೊಪ್ಪು ಹರ್ಕೊಬರ್ತೀನಿ ಅಂತ ಹೋಗಿದ್ದರು. ಸೀಗೆ ಸೊಪ್ಪು ಹರ್ಕೊಂಬಂದರು. ನೋಡಿದ್ರೆ ನಾನು ಮಟನ್ ಸಾಂಬಾರು ಮಾಡ್ತಾಯಿದ್ದೆ. ಅದಕ್ಕೆ ಸೀಗೆ ಸೊಪ್ಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ. ಸೀಗೆ ಸೊಪ್ಪು ನಮಗೆ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಮುಳ್ಳಿರುತ್ತೆ. ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಮಸಾಲೆ ಹಾಕಿ ಒಂದು ವಿಸಲ್ ಹೊಡ್ಸ್ಕೊತೀನಿ ಸಾಕು. ನನ್ನ ಮಕ್ಕಳು ಇಬ್ಬರು ಮಂಚದ ಮೇಲೆ ಕೂತಿದ್ದಾರೆ. ಅವನಿಗೆ ಅವಳಿಗೆ ತುಂಬ ಬಿ ಚಳಿ ಆಗ್ತಿದೆಯಂತೆ, ಬಿಸಿಲಲ್ಲೂ ಕೂಡ ಬೆಡ್ಶೀಟ್ ಇಟ್ಕೊಂಡಿದ್ದಾಳೆ. ತುಂಬಾ ತಲೆ ತಿಂತಾರೆ ಮಕ್ಕಳು. ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಅಷ್ಟು ತಲೆ ತಿಂತಾರೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಒಂದು ವಿಸಲ್ ಆದರೆ ಸಾಕು. ನಮ್ಮಮ್ಮ ಸೀಗೆ ಸೊಪ್ಪನ್ನು ಕ್ಲೀನ್ ಮಾಡ್ತಾಯಿದ್ರು. ಕರಿಬೇವು ಸೊಪ್ಪು ಸ್ವಲ್ಪ ತಮ್ಮನೆ ತುಂಬ ತಿಂದ್ಬಿಟ್ಟಿದ್ದಾರೆ. ಏಲಕ್ಕಿ ಹಾಕ್ಕೊಂಡು ಸೀಗೆ ಸೊಪ್ಪು ಬಿಡಿಸ್ಕೊತ ಕೂತಿದ್ದಾರೆ. ತೋಟದಲ್ಲಿ ತುಂಬ ಮಂಗ ಇತ್ತಂತೆ, ಅದನ್ನೇ ಹೇಳ್ತಾಯಿದ್ರು. ಸೀಗೆ ಸೊಪ್ಪೆಲ್ಲ ತಿನ್ನಲ್ಲ, ಬಟ್ ಆದರೆ ಇದು ಅಡಿಕೆ ಮಾತ್ರ ತಿಂತವೆ. ಅಡಿಕೆ ತಿನ್ನುತ್ತೆ, ಹಣ್ಣುಗಳು ಏನೂ ಬಿಡಲ್ಲ. ಪಪ್ಪಾಯ ಹಣ್ಣು ಹಾಕಿ ಹಾಕಿದ್ದಾರೆ, ಪಪ್ಪಾಯ ಹಣ್ಣೆಲ್ಲ ತಿನ್ನುತ್ತೆ. ಇಲ್ಲಿ ನೋಡಿರಿ ನನ್ನ ಮಗಳು, ನನ್ನ ಮಗ ನಾನು ವೀಡಿಯೋ ಮಾಡೋದು ನೋಡಿ ನಗಾಡ್ತಾ ಇದ್ದಾನೆ.
ಪಾತ್ರೆ ಇಟ್ಟಿದ್ದೀನಿ ಈಗ, ಅದು ಒಂದು ವಿಸಲ್ ಆಗಿತ್ತು. ಹಾಗಾಗಿ ಪಾತ್ರೆ ಇಟ್ಟು ಪಾತ್ರೆಗೆ ಹಾಕ್ಬಿಟ್ಟು ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಟಮಾಟೆ ಹಣ್ಣು, ಖಾರದ ಪುಡಿ, ಸಮ್ ಧನಿಯಾ ಪುಡಿ, ಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಮಸಾಲೆ ಫಸ್ಟಿಗೆ ಹಾಕಿದ್ನ, ಅದನ್ನು ಹಾಕಿಬಿಟ್ಟು ತುಂಬ ಕುದಿ ಬರೋದು ಬೇಡ, ಆ ಸ್ಮೆಲ್ಲು ಹೋಗೋ ತನಕ ಕುದಿ ಬಂದರೆ ಸಾಕು ಅಂತ ಅಂದ್ಬಿಟ್ಟು ಮಟನ್ನು ಸ್ವಲ್ಪ ಬಲ್ತಿದೆ ಅಂತ ಹೇಳಿದ್ರು, ಹಾಗಾಗಿ ಜಾಸ್ತಿ ವಿಷಲ್ ಹೊಡೆಸ್ಲಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲ ನನ್ನ ವೀಡಿಯೋಕ್ಕೆ. ವೀಡಿಯೋ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹಾಗಾಗಿ ಎಲ್ಲ ಸಪೋರ್ಟ್ ಮಾಡಿ. ಆಮೇಲೆ ನಮ್ಮ ಕಡೆ ಎಲ್ಲ ಕುಡ್ಗುಲಿಡ್ತಾರೆ, ಕಬ್ಬಿಣದ ಅಂಶ ಇರಬೇಕಂತೆ. ಆಮೇಲೆ ಕಣ್ಣೆಸರು ಆಗುತ್ತೆ ಮಟನ್ ಥರ ನೋಡಿ ಜನಗಳು ಅಂತ ನಮ್ಮ ಅಜ್ಜಿ, ಯಾಕಂದರೆ ನಮ್ಮ ಅತ್ತೆ ಹಿಂದಿನ ಕಾಲದವರು, ಹಾಗಾಗಿ ಅವರು ಈ ಜನ್ರೇಷನಲ್ಲಿ ಇನ್ನೂ ಬಂದಿಲ್ಲ.
ಕಾಯಿ ಎಳೆದಾಗ್ಬೇಕು. ಇನ್ನೊಂದು ಕಾಯಿ ಸುಲ್ದಾಕ್ಬೇಕೈತೆ, ಇನ್ನೊಂದು ಕಾಯಿ ಹಾಕ್ಬೇಕೈತೆನ ಎಳೆದಾಗ್ಬೇಕು
ಏನು ಮಾಡೋದು, ಅವ್ರು ಹೇಳ್ದಂಗೆ ಕೇಳಬೇಕಲ್ವ ನಾವು. ಅವ್ರು ಅವ್ರು ಹೇಳ್ದಂಗೆ ನಾವು ಕೇಳಿದ್ರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ನಮ್ಮ ಅತ್ತೆ.
ಕಾಯಿ.
ಏನು ಅಂತ ಇದು ಮಾಡಲ್ಲ, ಮಗಳ ಥರ ನೋಡ್ಕೊತಾರೆ. ಮಟನ್ ಸಹ ರೆಡಿ ಆಗ್ತಾಯಿದೆ. ತುಂಬ ತೆಳ್ಳಗಾದರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮ್ಮಾಗಿ ಮಾಡಿದ್ದೀನಿ. ಎಲ್ಲರೂ ನನ್ನ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಸಾಂಬಾರೀಗ ರೆಡಿ ಆಗ್ತಾಯಿದೆ. ಇನ್ನು ಸ್ವಲ್ಪ ನೀರು ಹಾಕಿ ತುಂಬ ಗಟ್ಟಿಯಾಗಿ ಬಿಡುತ್ತೆ, ಕುದಿ ಬಂದರೆ ಸ್ವಲ್ಪ ಗಟ್ಟಿಯಾಗಿ ಬಿಡುತ್ತೆ ಅಂತ ಅಂದ್ಬಿಟ್ಟು ಕುದಿ ಬರ್ತಾ ಇದೆ. ಕ್ಲೋಸ್ ಮಾಡಿದ್ರೆ ಕುದಿ ಬರುತ್ತೆ. ಕಬ್ಬಣ ಎಲ್ಲ ಇಟ್ಟಾಯಿತು. ಪ್ಲೀಸ್ ಸಪೋರ್ಟ್ ಮಾಡಿ. Thank you.